ಹ್ಮ್ ಎಲ್ರಿಗೂ ನಮಸ್ಕಾರ. ನಾನು ತುಂಬ ಓಡಾಟದಿಂದ ಸ್ವಲ್ಪ ಥ್ರೋಟ್ ಪೇಯ್ನ್ ಬಂದಿದೆ ಅಂತ ಹಾಸ್ಪಿಟಲಿಗೆ ಬಂದಿದ್ದೆ. ಅಲ್ಲಿ ಸಡನ್ನಾಗಿ ಒಂದು ಪೇಷಂಟ್ ಚೆನ್ನಾಗೇ ಇದ್ದವರು, ಅವರು ಲೋ ಬಿ ಪಿ ಆಗಿದೆ, ವಯಸ್ಸಾಗಿರುವಂಥವ್ರು, ಅವರೊಬ್ಬರೇ ಬಂದಿದ್ದಾರೆ. ಯಾಕೋ ನನಗೆ ಸ್ವಲ್ಪ ನಮ್ಮ ಅಪ್ಪ ತುಂಬ ನೆನಪಾಗೋಯ್ತು. ನಾನು ಯಾಕೆ ಸಡನ್ನಾಗಿ ಲೈವ್ ಮಾಡ್ತಾ ಇದ್ದೀನಂದರೆ, ಅಲ್ಲಿ ಅವ್ರು ಯಾರ ಜೊತೆ ಕೇರ್ ಟೇಕರ್ ಜೊತೆನೂ ಬಂದಿಲ್ಲ, ಅವರೊಬ್ಬರೇ ಬಂದಿರೋವಂಥದ್ದು ಹಾಸ್ಪಿಟ್ಲಿಗೆ. ಅದ್ರ ಜೊತೆಗೆ ಅವ್ರ ಫೋನು ಲಾಕ್ ಮೋಡಲ್ಲಿದೆ. ಅಲ್ಲಿರೋ ಇವರೆಲ್ಲ ಕೇಳ್ತಾ ಇದ್ದಾರೆ ಇದು ಓಪನ್ ಮಾಡಿ ಅಂತ. ಅವರು ಕಾನ್ಷಿಯಸ್ ಅಷ್ಟೊಂದು ಇರಲಿಲ್ಲ. ಸೊ ನಿಮ್ಮ ಮನೇಲಿ ಯಾರಾದರೂ ಹಿರಿಯರಿದ್ರೆ ಅವ್ರ ಹತ್ರ ಯಾವುದೇ ಕಾರಣಕ್ಕೂ ಗೊತ್ತಿಲ್ಲ ಅವ್ರ ಪಾಪ ಯಾಕೆ ಒಬ್ಬರೇ ಬಂದಿದ್ರು ಅಂತ. ನಾನು ಅವರು ಜಗಳಾಡ್ಕೊಂಡ್ ಬಂದಿದ್ರು ಅಂತ ಹೇಳ್ತಿಲ್ಲ. ಅವ್ರು ಇವಾಗ I C you shift ಮಾಡಿದ್ರಂತೆ. ಡಾಕ್ಟರ್ಸ್ ಎಲ್ಲ ಒದ್ದಾಡ್ತಾ ಇದ್ರು ಅವ್ರ ಕಡೆಯವ್ರಿಗೆ ತಿಳಿಸ್ಬೇಕು ಅಂತ. I C U ಸೇರ್ಸೋಕೆ ಮುಂಚೆ ಕೆಲವು ಕಂಡೀಷನ್ಸ್ ಇರುತ್ತಲ್ವಾ ಸರ್, ಇದು ಓಪನ್ ಮಾಡಿ, ಲಾಕ್ ಓಪನ್ ಮಾಡಿ ಅಂತ. ಸೊ ವಯಸ್ಸಾದವರು ದಯವಿಟ್ಟು ನಂಬರ್ ಲಾಕ್ ಇಟ್ಕೊಬೇಡಿ, ಕೈ ಬೇಕಾದ್ರೆ Thumb impression ಲಾಕ್ ಇಟ್ಕೊಳ್ಳಿ. ಆ ಮಕ್ಕಳು ಯಾವುದೇ ಕಾರಣಕ್ಕೂ ವಯಸ್ಸಾದಂಥವ್ರ ಜೊತೆಗೆ ಸಿಟ್ಟು ಸೆಡವು ಇಟ್ಕೋಬೇಡಿ. ಒಂದ್ಸರಿ ಕಳ್ಕೊಂಡ್ಮೇಲೆ ಗೊತ್ತಾಗೋದು ಎಷ್ಟು ವ್ಯಾಲ್ಯೂ ಇರುತ್ತೆ ಅಂತ. ಸೊ ನನಗೆ ಗಂಟಲು ನೋವು ಇದ್ದಿದ್ದು ಇನ್ನೊಂದು ಸ್ವಲ್ಪ ಅದನ್ನ ನೋಡಿ ನಮ್ಮ ತಂದೆ ನೆನಪಾಗೋದ್ರು, ಅವ್ರಿಗೆ ಬಿ ಪಿ ಲೋ ಆಗಿದ್ದು. ಸೊ ಅಪ್ಪ ಅಮ್ಮನ ಕಡೆಗೆ ಹೆಚ್ಚು ಗಮನ ಕೊಡಿ. ನಿಮ್ಮ ಅತ್ತೆ ಮಾವ ಮನೇಲಿದ್ರೆ ಮಾನವೀಯ ದೃಷ್ಟಿ. ಕೆಲವೊಮ್ಮೆ ವಯಸ್ಸಾದವರು ಸ್ವಲ್ಪ ಕಿಟಿಪಿಟಿ ಮಾಡ್ತಾರೆ, ಬಟ್ ಅವಾಗ ಇರಿಟೇಟ್ ಆಗುತ್ತೆ. ಆದರೆ ಅವರು ಏನಾದರೂ ಈ ಥರ ಅಚಾನಕ್ಕಾಗಿ ಪುಣ್ಯಕ್ಕೆ ಹೆಂಗೋ ಅವ್ರ ಕಡೆಯವ್ರಿಗೆ ಹೇಳಿ ಕರೆಸ್ಕೊಂಡಿದ್ದಾರೆ. ನನ್ನ ತಾಯಿ ಫ್ರೆಂಡ್ ಒಬ್ರು ಮನೆಯಲ್ಲಿ ಜಗಳ ಮಾಡ್ಕೊಂಡು ಹೋಗಿ ಸುಮಾರು ಆಲ್ಮೋಸ್ಟ್ ಫೋರ್ ಇಯರ್ಸ್ ಆಯಿತು, ಹೇಮಾ ಅಂತ. ನಾನು ಯಾವಾಗೂ ಅನ್ಕೊಳ್ತೀನಿ ಒಂದು ರೀಲ್ ಮಾಡಬೇಕು ಅವರು ರಿಲೇಟೆಡ್ ಅಂತ. ಚಿಕ್ಕ ವಯಸ್ಸಿಗೆ ಗಂಡನ್ ಕಳ್ಕೊಂಡು ಇಬ್ರು ಹೆಣ್ಮಕ್ಳನ್ನ ಸಾಕಿದ್ರು ಪಾಪ. ಇದ್ದಿದ್ದ ಆಸ್ತಿ ಎಲ್ಲ ಇಬ್ರು ಹೆಣ್ಮಕ್ಳು ಗೆ ಬರೆದು ಬಿಟ್ರು, ಏನೂ ಇಟ್ಕೊಳ್ದಿರ. ಕೊನೆಗೆ ಅಚಾನಕ್ ಆಗಿ ಅವ್ರು ಎಲ್ಲಿ ಹೋದ್ರು, ಏನೋ ಸಿಟ್ಟಾಯ್ತು ಮನೆಯಲ್ಲಿ. ಸೊ ಇಡೀ ಲೈಫ್ ಮಕ್ಳಿಗೋಸ್ಕರ ಡೆಡಿಕೇಟ್ ಮಾಡಿದ ಲೇಡಿ ಅವರು. ಯಾಕೋ ತುಂಬ ಕಾಡುತ್ತೆ, ಆಂಟಿ ಎಲ್ಲಿದ್ದಾರೆ ಎಲ್ಲಿದ್ದಾರೆ ಅಂತ. ಅಕಸ್ಮಾತ್ ನಿಮ್ಮ ಗಮನಕ್ಕೆ ಯಾರಾದರೂ ಹೇಮಾ ಅನ್ನೋರು, ಅವ್ರ ಬಾಯಿ ಮೇಲೆ ಒಂದು ಆರ್ತಿ ಅವ್ರಿಗಿತ್ತಲ್ಲ ಆ ಥರ ಒಂದು ಮೋಲಿದೆ ದಪ್ಪದೊಂದು, ಆ ಥರದವ್ರಿದ್ರೆ ದಯವಿಟ್ಟು ತಿಳಿಸಿ. ನನ್ಗೆ ತುಂಬ ಆಂಟ್ ನಮ್ಮಮ್ಮನಿಗೆ ಜೊತೆ ಕೊಲೀಗ್ ಅವರು, ತುಂಬ ಹತ್ರದ ಪರಿಚಯ ಇಲ್ಲ ಅಂದ್ರೂ ಕೂಡ ತುಂಬ ಕಾಡುತ್ತೆ. ನಮ್ಮಮ್ಮ ಅವ್ರ ಬಗ್ಗೆ ಹೇಳ್ತಾ ಇದ್ರು, ಹೇಮಾ ಅವಳ ಲೈಫ್ ಪೂರ್ತಿ ಗಂಡ ಸತ್ರು ಈಗ ತುಂಬ ಚೆನ್ನಾಗಿದ್ರು ನೋಡೋಕ್ಕೆ, ಚಿಕ್ಕ ವಯಸ್ಸಿಗೆನೆ ಗಂಡ ಸತ್ತೋದ್ರು ಮಕ್ಳಿಗೋಸ್ಕರ ಅವಳು ಮದ್ವೆನೇ ಆಗಲಿಲ್ಲ. ಆದರೆ ಆಸ್ತಿ ಡಿವೈಡ್ ಆದಮೇಲೆ ಅವ್ರು ಏನಾದರೂ ಮಾತಾಡಿರೋದು, ಮಕ್ಕಳು ಮಾತಾಡಿರೋದು, ಅವ್ರಿಗೆ ಬೇಜಾರಾಗಿ ಸ್ವಾಭಿಮಾನಕ್ಕೆ ಪೆಟ್ಟಾಗಿ ಎಲ್ಲರೂ ಹೊಟ್ಟೋಗಿದ್ರೆ ಪರವಾಗಿಲ್ಲ, ಅವ್ರು ಬದುಕಿದ್ರೆ ಪರವಾಗಿಲ್ಲ. ಆದರೆ I should meet her ಲೈಫಲ್ಲಿ ಒಂದು ಸರಿ ತುಂಬ ಅನ್ಸುತ್ತೆ. ಸೊ ಆರೋಗ್ಯ ನೋಡ್ಕೊಳ್ಳಿ, ದೊಡ್ಡವ್ರ ಆರೋಗ್ಯ ಕಾಪಾಡ್ಕೊಳ್ಳಿ. ಸೊ ಅಪ್ಪಿ ತಪ್ಪಿನೂ ವಯಸ್ಸಾದವರು ನಂಬರ್ ಲಾಕ್ ಹಾಕೋಬೇಡಿ. ಇದು ನಿಮ್ಮ ಅಪ್ಪ ಅಮ್ಮಂದು ಯಾರ್ದಾದ್ರು ನಂಬರ್ ಲಾಕ್ ಇದ್ರೆ, ಇನ್ಫ್ಯಾಕ್ಟ್ ಹೇಳ್ಬೇಕಂದ್ರೆ ಇವಾಗ ಸಾಯೋರೆಲ್ಲ ವಯಸ್ಸಾದವರೇ ಸಾಯ್ತಾರೆ ಅಂತ ಹೇಳೋಕ್ಕಾಗಲ್ಲ. ಚಿಕ್ಕ ವಯಸ್ಸವರು ನನ್ನ ನಮ್ಮ ಎಲ್ಲ ಕಲುಷಿತ ಆಗಿರೋದ್ರಿಂದ ಏನು ಮಾಡೋಕ್ಕಾಗಲ್ಲ. ಸೊ ಹಾಗಾಗಿ Thumb ನಾ ಇಟ್ಕೊಳ್ಳಿ ನೀವು ಜಾಸ್ತಿ. ತುಂಬ ಕಷ್ಟಪಡ್ತಿದ್ರು ಡಾಕ್ಟರ್ಸಲ್ಲಿ, ಹೆಂಗೆ ಹೇಳೋದು, ಏನು ಮಾಡೋದು ಅವ್ರಿಗೆ ಅಂತ. ನಾನು ಅಳ್ತಿರೋದು ನೋಡಿ ಅವ್ರು ಅಂದ್ಕೊಂಡ್ರು ನಾನು ಅವ್ರ ಕಡೆಯವರು ಅಂತ. ನನಗೆ ನಮ್ಮಪ್ಪ ನೆನಪಾದರು. ಸೊ ಗೊತ್ತಿಲ್ಲ ಏನೋ ಹೇಳಕ್ಕೆ ನಂಗೆ ಗೊತ್ತಾಗ್ತಿಲ್ಲ. ತಕ್ಷಣಕ್ಕೆ ಅದಕ್ಕೆ ಲೈವ್ ಮಾಡಿದೆ. ಅಪ್ಪ ಅಮ್ಮನ ಕಡೆಗೆ, ಅತ್ತೆ ಮಾವನ ಕಡೆಗೆ ಕೇರ್ ಮಾಡಿ, ಅವರಿಂದನೇ ನಾವು. Thank you.